ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆಗೆ ಇಪ್ಪತ್ತು ಕೋಟಿ ಹಣ ಬಿಡುಗಡೆಯಾಗಿದ್ದು, ಎರಡೂ ಬದಿ ನಲವತ್ತು ಅಡಿ ವಿಸ್ತರಣೆ ಗೊಂದಲವಿದೆ. ಶಾಸಕರು ಶೀಘ್ರ ಇತ್ಯರ್ಥಪಡಿಸಬೇಕು ಎಂದು ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವರ್ತಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸ್ಥಳೀಯ ಆಡಳಿತ ಸಂಸ್ಥೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರೊಳಗೊಂಡಂತೆ ಚರ್ಚಿಸಿ ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡಬೇಕು. ಕೆಲವರು ಕೋರ್ಟ್ ಮೊರೆ ಹೋಗಿದ್ದು ಅವರನ್ನು ವಿಶ್ವಾಸಕ್ಕೆ ಗಳಿಸಿಕೊಂಡು ಕಾಮಗಾರಿ ತ್ವರಿತಗತಿಯಲ್ಲಿ ಸಾಗಲು ಶಾಸಕರು ಗಮನಹರಿಸಬೇಕು. ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಹಸ್ತಕ್ಷೇಪವಿಲ್ಲ. ಐವತ್ತು ಅಡಿ ವಿಸ್ತರಣೆ ಮಾತುಕತೆ ಮಾಡೋಣ ಎಂಬುದು ಅನುಮಾನಕ್ಕೆ ಆಸ್ಪದ ಎಂದು ಟೀಕಿಸಿದರು. ಇನ್ನು ಪಟ್ಟಣ ಚಿಕ್ಕದಾಗಿದೆ, ಸರ್ವತೋಮುಖ ಅಭಿವೃದ್ಧಿ ಅವಶ್ಯಕತೆ ಇದೆ. ಬೆಂಗಳೂರಿನ ಚಿಕ್ಕಪೇಟೆ ಮಾದರಿಯಾಗಬೇಕು. ಪಟ್ಟಣದಲ್ಲಿ ವ್ಯಾಪಾರ ವಹಿವಾಟು ಬೆಳೆಯಬೇಕಿದೆ. ರಸ್ತೆ ವಿಸ್ತರಣೆ, ಸಿಸಿ ರಸ್ತೆ ಕಾಮಗಾರಿ ಶೀಘ್ರ ಮುಕ್ತಾಯವಾದರೆ ರೈತರು, ಸಂಚಾರಿಗಳಿಗೆ ಕಿರಿಕಿರಿ ತಪ್ಪುತ್ತದೆ, ಸಂಚಾರ ಸುಗಮವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಸದಸ್ಯರಾದ ರೇವಣ್ಣ, ಮಂಜಮ್ಮ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಪ್ರಕ್ರಿಯೆ ಮುಗಿಬೇಕು ಮುಗಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಆರು ತಿಂಗಳಾದರೂ ಪಟ್ಟಣ ಪಂಚಾಯತ್ ಅಗಲೀಕರಣದ ವಿಚಾರದಲ್ಲಿ ಇನ್ನು ಮಾರ್ಕ್ ಮಾಡಿದ್ದಾಯಿತು, ಅರವತ್ತಡಿ ಆಯಿತು. ಅದು ಏನು ಪಿ ಡಬ್ಲ್ಯೂ ಒಂದು ಗೈಡ್ಲೈನ್ಸ್ ಪ್ರಕಾರ ಇಪ್ಪತ್ತೊಂದು ಮೀಟ್ರ್ ಅಂತ ಇದೆ. ಇಪ್ಪತ್ತೊಂದು ಮೀಟ್ರ್ ಏನು ಸೆಂಟ್ರಲ್ ರೋಡಿಂದ ಇಪ್ಪತ್ತೊಂದು ಮೀಟ್ರ್ ಈ ಕಡೆ, ಇಪ್ಪತ್ತೊಂದು ಮೀಟ್ರ್ ಈ ಕಡೆ. ಆ ಅಗಲೀಕರಣದ ಹಿನ್ನೆಲೆಯಲ್ಲಿ ಅದು ಮಾರ್ಕ್ ಮಾಡಿದ್ದು ಆಯಿತು. ಆಮೇಲೆ ಮತ್ತೆ ಅರವತ್ತು ಅರವತ್ತಡಿ ಬೇಡ ಐವತ್ತಡಿಗೆ ಅಂತ ಇಲ್ಲಿನ ಶಾಸಕರು ಕೂತ್ಕೊಂಡು ಡಿ ಸಿ ಅವರು ಮಾತಾಡಿ ಐವತ್ತಡಿಗೆ ಅಂತ ಫಿಕ್ಸ್ ಮಾಡಿದ್ರು. ಆದರೂ ಐವತ್ತಡಿಗೆ ಆದ್ರೂ ಆ ಕಾಮಗಾರಿ ಇನ್ನೂ ಆ ಪ್ರಗತಿ ಇಲ್ಲ. ಮತ್ತು ಇಷ್ಟು ಇನ್ನೂ ಎಷ್ಟು ದಿನ ಇದನ್ನ ತಗೊಳ್ತಾರೆ? ಇವತ್ತು ಪಿ ಡಬ್ಲ್ಯೂ ಇಲಾಖೆ ಇರ್ಬೋದು, ಪಟ್ಟಣ ಪಂಚಾಯತ್ ಅವರು ಇದ್ದಾರೆ, ಮತ್ತು ಈಗಿನ ಶಾಸಕರು. ಈಗಾಗಲೇ ಶಾಲೆ ಕಾಲೇಜುಗಳು ಪ್ರಾರಂಭ ಆಗಿದೆ. ಆಮೇಲೆ ರೈತರು ಸಹ ಬೀಜ ಗೊಬ್ಬರ ತಗೊಳೋದಕ್ಕೆ ಸಿಟಿಗೆ ಬರುವಂಥ ಒಂದು ಸಂದರ್ಭದಲ್ಲಿ ಇನ್ನೂ ಸಾಕಷ್ಟು ವ್ಯತ್ಯಾಸಗಳಾಗಿದ್ದಾವೆ. ಸಾಕಷ್ಟು ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳಾಗಿರ್ತಕ್ಕಂಥದ್ದು ಕಾರ್ ಕಾರಿನ ಮಧ್ಯೆ, ಬೈಕಿನ ಬೈಕಿನ ಮಧ್ಯೆ ಆಗಿದ್ದಾವೆ. ಇದು ಆದಷ್ಟು ಬೇಗ ಮುಗಿಸ್ಬೇಕಾಗಿದೆ. ಇದು ಮುಗಿಸೋದಕ್ಕೆ ಇನ್ನು ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಹಾಗೆ ಎಸ್ಟಿಮೇಟಲ್ಲಿರೋದು ಡ್ರೈನ್ ಸೇರ್ಕೊಂಡು ನಲವತ್ತಡಿಗೆ ದುಡ್ಡು ಸ್ಯಾಂಕ್ಷನ್ ಆಗಿರೋದು ಇಪ್ಪತ್ತು ಕೋಟಿ. ಅಂಬೇಡ್ಕರ್ ಸರ್ಕಲಿಂದ ಚಳ್ಳಕೆರೆ ಟೋಲ್ ಗೇಟ್ವರೆಗೂ, ಚಳ್ಳಕೆರೆ ರಸ್ತೆವರೆಗೂ, ಅಂದರೆ ಅವ್ರಿಗೆ ಅವ್ರಿಗೆ ಆಗಿರೋದು ಅಷ್ಟೇ. ಏನು ನಲವತ್ತಡಿಗೆ ಡ್ರೈನ್ ಮಾಡಿ ರಸ್ತೆ ಅಗಲೀಕರಣ ಮಾಡಬೇಕು, ಮತ್ತು ಸೆಂಟ್ರಿಗೆ ಮೀಡಿಯನ್ ಇದನ್ನ ಮಾಡಿ ಕೊಡ್ತಕ್ಕಂಥ ಕಾಮಗಾರಿ ಇಪ್ಪತ್ತು ಕೋಟಿ ಆಗಿದೆ. ಅದು ಕೊನೆ ಪಕ್ಷ ಅಷ್ಟಕ್ಕಾದ್ರೂ ಮಾಡ್ಬೇಕಲ್ಲ. ನಾವೇನು ಭಾಳ ನಾವು ಏನು ನಮ್ಮದೇ ಏನಿಲ್ಲ ಇದರಲ್ಲಿ ಅಗಲೀಕರಣ ಮಾಡಲಿಕ್ಕೆ ನಮಗೇನು ತೊಂದರೆ ಇಲ್ಲ. ಅದನ್ನು ನಮ್ದು ಏನಿದೆ ಇಲ್ಲಿ ಅಂದರೆ ಇವಾಗ ಇಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಯವರು, ಪಟ್ಟಣ ಪಂಚಾಯತಿಯವರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಅಂದರೆ ಈಗ ಶಾಸಕರೇ ಬರ್ತಾರೆ. ಅವರು ಕೂತ್ಕೊಂಡು ಇಲ್ಲಿ ನಮ್ಮ ವರ್ತಕರಿಗೆ ಒಂದು ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಅವ್ರನ್ನ ಕೂರಿಸ್ಕೊಂಡು ಅದು ಸುಲಭವಾಗಿತ್ತು ಇಲ್ಲಿ. ಈಗ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಿಗೆ ಹೋದರೂ ಪರವಾಗಿಲ್ಲ, ನಾವು ಬಾಬಾ ಕೋರ್ಟಿಗೆ ಹೋದರೂ ಪರವಾಗಿಲ್ಲ, ಅವ್ರು ಕೂರಿಸ್ಕೊಂಡು ಅವ್ರನ್ನ ಒಂದು ಅವ್ರ ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥದ್ದು ಮಾಡ್ಬೇಕಾಗಿತ್ತು. ಅದೆಲ್ಲ ಒಂದು ಕಡೆಗೆ ಅದು ಆಗಿಲ್ಲ. ಈಗ ಈಗೇನು ಮಾತಾಡ್ತಾರೆ ಜನಗಳೆಲ್ಲ, ಏ ಐವತ್ತಡಿ ಇತ್ತು, ಅದು ಅರವತ್ತಡಿ ಇತ್ತು, ನಾವು ಐವತ್ತಡಿ ಮಾಡಿದ್ವಿ, ಐವತ್ತಡಿ ಮಾಡಿದ್ವಿ ಮಾಡ್ತೀವಿ, ಮತ್ತೆ ನಾವು ಒಂದು ಕೂತ್ಕೊಂಡು ನೆಗೋಷಿಯೇಷನ್ ಮಾಡೋಣ ಅಂತ ಏನೋ ಒಂದು ನೆಗೋಷಿಯೇಷನ್ ಅಂತ.
ಪ್ರೆಸ್ ಮೀಟಲ್ಲೇ ಅಲ್ಲೇ ಇರು, ಅಲ್ಲೇ ಇರು, ಬರ್.
ಈ ನೆಗೋಷಿಯೇಷನ್ ಅಂದಾಗೆಲ್ಲ ಒಂದು ಕಡೆಗೆ ಅನುಮಾನ ಆಗುತ್ತೆ.
ಅಲ್ಲಪ್ಪ, ಅಲ್ಲೇ ಇರು,
ಈಗ ಅರವತ್ತಡಿ ಇತ್ತು ಮೊದಲು, ಐವತ್ತಡಿ ಮಾಡ್ತೀವಿ, ಕೂತ್ಕೊಂಡು ಮಾತಾಡೋಣ ಅಂತ.
ಅಲ್ಲಿರು ಬರ್.
ಇದು ಯಾವ ಅರ್ಥ ಕಲ್ಪಿಸುತ್ತೆ ಅಂತ ನೀವೇ ಅರ್ಥ ಮಾಡ್ತೀವಿ. ನೆಗೋಷಿಯೇಷನ್ ಮಾಡ್ತೀವಿ ಅಂತ ಎಲ್ಲರ ಬಾಯಲ್ಲೂ ಕೇಳ್ತಾ ಇದ್ದೆ. ನನಗೆ ಏನು ನೆಗೋಷಿಯೇಷನ್ ಏನು ಅರ್ಥ ಆಗಿಲ್ಲ, ಯಾವ ರೀತಿ ನೆಗೋಷಿಯೇಷನ್ ಗೊತ್ತಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ. ನೀವು ನಲವತ್ತಡಿ ಅಲ್ಲ, ಐವತ್ತಡಿ ನಲವತ್ತಡಿಗೆ ಮಾಡಿ, ಏನು ತೊಂದರೆ ಇಲ್ಲ. ನಮ್ಮದು ಚಿಕ್ಕ ಹಳ್ಳಿ ಇದು, ಇದೇನು ಭಾಳ ದೊಡ್ಡ ಪ್ರಮಾಣದ ಪಟ್ಟಣ ಅಲ್ಲ. ಯಾಕಂದರೆ ಭಾಳಷ್ಟು ನಗರಗಳಲ್ಲಿ ನಾವು ನೀವು ನೋಡಿದ್ರಿ ನೀವೆಲ್ಲ, ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಹೆಂಗಿದೆ ಹೌದ್ ತಾನೆ, ಅಲ್ಲಿ ವ್ಯಾಪಾರ ಆಗ್ಬೇಕಾಗಿದೆ, ಸಣ್ಣ ಪುಟ್ಟ ವ್ಯಾಪಾರಿಗಳು ಜೀವನ ಮಾಡಬೇಕಾಗಿದೆ, ಹೌದಾ? ಎಲ್ಲರೂ ಇಲ್ಲಿ ಚಿಕ್ಕ ಊರಿದು, ಅಗಲೀಕರಣ ದೊಡ್ಡದು ಮಾಡ್ಬೇಕಂದ್ರೆ ಬೇಕಾದ್ರೆ ತಾವು ಏನೀಗ ಶಾಸಕರು ಮೊನ್ನೆ ಎಲ್ಲ ಒಂದ್ ಕಡೆ ಮಾತಾಡ್ತಾ ಇದ್ರು, ನಾವು ನಿತಿನ್ ಗಡ್ಕರಿ ಅವ್ರನ್ನ ಕಟ್ಬಿಟ್ಟು ನಾವು ರಿಂಗ್ ರೋಡ್ಗೆ ಪ್ರಪೋಸ್ ಕೊಡ್ತೀವಿ ಅಂತ. ಅದು ಸ್ವಾಗತ ಅರ್ಹ, ನಾವು ಸ್ವಾಗತ ಮಾಡ್ತೀವಿ ರಿಂಗ್ ರೋಡ್ ಮಾಡಿದ್ರೆ ನೀವು, ಹೌದಾ? ನೀವು ಒಂದು ವರ್ತುಲ ಒಂದು ರಸ್ತೆ ಮಾಡ್ತೀವಿ ಅಂದ್ರೆ ಶಾಸಕರು ಮೊನ್ನೆ ಮಾತ್ರ ಎಲ್ಲ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಅಥವಾ ಯಾವುದೋ ಒಂದು ಸಮಾರಂಭದಲ್ಲಿ ಹೇಳಿ ನಾನು ಕೇಳಿ ಸಲ್ಲಿಸ್ತೀನಿ, ನಿಜವಾದ ಸ್ವಾ ಸ್ವಾಗತ ಇದೆ ನಮಗೆ. ಅದರ ಜೊತೆಗೆ ಪಟ್ಟಣದಲ್ಲಿ ಒಂದು ಕೂತ್ಕೊಂಡು ಒಂದು ಒಂದು ಏನು ಕನ್ಸೆನ್ಸ್ ಅಂದ್ರೆ ವರ್ತಕರ ಮಧ್ಯೆ ನಾವು ಕೂತ್ಕೊಂಡು ಎಷ್ಟು ಸಾಧ್ಯನೋ ಒಳ್ಳೆಯದಾಗೋ ರೀತಿಯಲ್ಲಿ ಒಂದು ಆದಷ್ಟು ಬೇಗ, ಇನ್ನು ಐದು ತಿಂಗಳಿದೆ ಅಂತೆ, ಇನ್ನು ಐದು ತಿಂಗಳೊಳಗೆ ಏನು ಮಾಡ್ಬೇಕಾಗಿದೆ ಅಂತ ಮಾಡಿ ಮುಗಿಸಿ ನಾವು ನಿಮ್ಗೆ ಸಹಕಾರ ಮಾಡ್ತೀವಿ. ಒಟ್ಟು ಹಿಂಗೆ ಬಿಟ್ಕೊಂತ ಹೋದ್ರೆ ಗೊಂದಲ ಮಾಡಬೇಡಿ. ನಲವತ್ತಡಿ ಐವತ್ತಡಿ, ಈಗ ಐವತ್ತಡಿ ನಲವತ್ತಡಿ ಮಧ್ಯೆ ಇದೆ.
ಅದು ಅದು ಆಕ್ಚುಲಿ ನೀವು ಆ ಕಡೆ ನಟರಾಜ ಥಿಯೇಟರ್ಗೆ ಹೋಗ್ತಾ ರೋಡ್ನಲ್ಲಿ ಭಾಳ ವಸ್ತು ಮನೆ ಐ ನಲವತ್ತಡಿ ಮಾಡಿದ್ರು ಮನೆ ಹೋಗ್ತವೆ. ಒಂದು ಭಾಗದಲ್ಲಿ ಐವತ್ತಡಿ ಮಾಡಿದ್ರು ಮನೆ ಹೋಗಲ್ಲ, ಹಿಂಗಿದೆ. ಅದಕ್ಕೆ ಕುತ್ಕೊಂಡು ನಲವತ್ತಡಿಗನ ಸ್ಟಿಕ್ಕನ್ ಆಗಲಿ. ನನ್ನ ಸಲಹೆ ಅಂದ್ರೆ, ನಮ್ಮ ಪಕ್ಷದ ಏನು ಸಲಹೆ ಅಂದ್ರೆ ನಲವತ್ತಡಿಗೆ ಮಾಡಿ, ನಲವತ್ತಡಿಗೆ ಡ್ರೈನ್ ಮಾಡಿ, ನಲವತ್ತು ಏನು ದುಡ್ಡು ಇದೆ ಆಮೇಲೆ ಮುಂದೆ ನೋಡೋಣಂತೆ. ಈಗ ಇಪ್ಪತ್ತು ಕೋಟಿ ಬಂದಿರೋದು ನಲವತ್ತಡಿಗೆ, ನಲವತ್ತಡಿ ಡ್ರೈನ್ ಮಾಡ್ಕೊಂಡು ನಲವತ್ತಡಿ ಸಿ ಸಿ ರಸ್ತೆ ಮಾಡ್ತಕ್ಕಂಥದ್ದಕ್ಕೆ ದುಡ್ಡಿದೆ ಈಗ ಅಷ್ಟೇ ಬಿಟ್ಟರೆ ಐವತ್ತಡಿ ಮಾಡೋಕೆ ದುಡ್ಡಿಲ್ಲ. ಅಂದ್ರೆ ಅಗಲ ಅಗಲ ಆಗ್ಬೋದು, ಅಗಲೀಕರಣ ಆಗ್ಬೋದು. ಐವತ್ತಡಿಗೆ ನಲವತ್ತಡಿಗೆ ಅಷ್ಟೇ ದುಡ್ಡಿರೋದು. ಅದನ್ನ ಅಷ್ಟೇ ಮಾಡಿ ಕೂತ್ಕೊಂಡು ಮಾತಾಡಿ.
ಹೋಗ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ನಾನು ಶಾಸಕರು ಕರೆದ್ರೆ ಅಥವಾ ವರ್ತಕರು ಕರೆದು ಮೀಟಿಂಗ್ ಇದ್ರೆ ಬನ್ನಿ ಸರ್ ಅಂದ್ರೆ ಬರ್ತೀನಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಇದು ಇದಕ್ಕೊಂದು ಅಂತ್ಯ ಆಡಬೇಕಾಗಿದೆ. ಸುಮ್ಮನೆ ಇದು ಗೊಂದಲ ಮಾಡ್ಕೊಂಡು ಆರು ತಿಂಗಳ ಸುಮ್ಮನೆ ಐವತ್ತಡಿ ಅಂತೀವಿ, ಅರವತ್ತಡಿ ಅಂತೀವಿ, ನಲವತ್ತಡಿ ಅಂತೀವಿ, ಎಲ್ಲಿದೆ ಇದು? ನಾನು ತೊಂದರೆ ಆಗಿದೆ ಇಲ್ಲ ಸಾರ್ವಜನಿಕರಿಗೆ?
ತೊಂದರೆ ಆಗಿದೆ ಸರ್, ಭಾಳ ತೊಂದರೆ ಆಗಿದೆ.
ಹಾ ಅಲ್ಲ, ಇದಕ್ಕೊಂದು ಹಾ ಹೌದು, ಯಾರು ಹೇಳ್ ಯಾರು ಹೇಳ್ಬೇಕಾಗಿತ್ತು ಇದು?
ಸಾಕಷ್ಟು ತೊಂದರೆ ಆಗಿದೆ, ವ್ಯಾಪಾರ ವಹಿವಾಟು ಬಸ್ತಿಲ್ಲ ಬತ್ತು.
ಅಲ್ಲ ಹಾ ಅಲ್ಲ, ಈಗ ಮಕ್ಕಳು ಸ್ಕೂಲ್ ಕಾನ್ವೆಂಟ್ ಹುಡುಗರು ಹೋಗ್ತಿದ್ದಾರೆ, ಹೌದಾ?
ಸರ್ ಈಗ ಏನು
ಶಾಲಾ ಕಾಲೇಜ್ ಪ್ರಾರಂಭ ಆಗಿದೆ, ಇಷ್ಟೊತ್ತಿಗೆ ಮುಗಿಸ್ಬೋದಾಗಿತ್ತು ಆರು ತಿಂಗಳಲ್ಲಿ.
ಮುಗಿಸ್ಬೋದು ಮುಗಿಸ್ಬೋದು.
ಏ ಫಿಕ್ಸ್ ಆಗಿ ಆರು ತಿಂಗಳಾಗಿದೆ, ಏಜೆನ್ಸಿ ಫಿಕ್ಸ್ ಆಗಿ ಅದು ಇನ್ನೂ ಏನು ಅದು ಇನ್ನೂ ಮುಗಿದಿಲ್ಲ ಅಂದ್ರೆ ನಿಮಗೆ ಇನ್ನು ಐದು ತಿಂಗಳಿದೆ, ಮಳೆಗಾಲ ಸ್ಟಾರ್ಟ್ ಆಗ್ತದೆ, ಹೌದಾ? ಮಳೆ ಬಂದರೆ ಎಷ್ಟೊಂದು ತೊಂದರೆ ಆಗ್ತಿದೆ. ಇದೆಲ್ಲ ಪ್ರಶ್ನೆ ಇದೆ. ಆದಷ್ಟು ದಯವಿಟ್ಟು ನಾನು ಮನವಿ ಇದು, ಹೌದಾ? ಇದು ನನ್ನ ಸಲಹೆ ಅಂತ ತಿಳ್ಕೊಳ್ಳಿ. ಇದು ಬೇಗ ಒಂದು ಇತ್ಯರ್ಥ ಮಾಡಿ ಈ ಅಗಲೀಕರಣ ರಸ್ತೆಯನ್ನು ಮುಗಿಸಿ. ನೀವೇನು ವರ್ತುಲ ರಸ್ತೆ ಮಾಡ್ತೀವಿ ಅಂತ ಏನು ಮನಸ್ಸಲ್ಲಿ ಇಟ್ಕೊಂಡಿದ್ರಿ ಅದನ್ನ ಮಾಡಿ, ಅದಕ್ಕೆ ನಮ್ಮ ವಿರೋಧ ಏನಿಲ್ಲ. ನಮ್ಮ ತಾಲೂಕಿನಲ್ಲಿ ಏನಾಗಿದೆ ಈಗ, ನಮ್ಮ ತಾಲೂಕು ತಮಗೆ ಗೊತ್ತಿದೆ ಎಲ್ಲ ಎಲ್ಲ ನಮ್ಮ ಅಷ್ಟು ನಮ್ಮೆಲ್ಲ ಭಾಳ ಹಿಂದುಳಿದ ತಾಲೂಕು ಜೊತೆಗಂತೂ ಆರ್ಥಿಕವಾಗಿ ಹಿಂದುಳಿದಿದ್ದೀವಿ. ಇದೆಲ್ಲ ಕೆಲವು ಅಂತ ಇಂಥ ಚಟುವಟಿಕೆ ನಡೀತಾ ಇದ್ದಾವೆ. ಈಗ ಎಲ್ಲ ಒಂದು ಕಡೆಗೆ ಮನ ಮನ ಮನೋರಂಜನೆ ಮಾಡ್ತೀವಿ ಅಂತಂದು ಕ್ಲಬ್ ನಡೆಸ್ತಾ ಇದ್ದೀವಿ. ಅದು ನಮ್ಮ ತಾಲೂಕಿಗೆ ಬೇಕಂತ ನನ್ನ ಪ್ರಶ್ನೆ. ಮನ ಮನೋರಂಜನೆ ಮಾಡ್ತೀವಿ ಅಂತ ಅಂದ್ಕೊಂಡು ಇವತ್ತು ಕ್ಲಬ್ ಮಾಡಿಕೊಂಡು ಭಾಳಷ್ಟು ಕುಟುಂಬಗಳು, ಭಾಳಷ್ಟು ವ್ಯಕ್ತಿಗಳು ಸುಮ್ಮನೆ ಅದು ಅದಕ್ಕೆ ಬಲಿಯಾಗಿ ಸಂಕಷ್ಟದಲ್ಲಿದ್ದಾರೆ. ಅದು ನಮ್ಮ ತಾಲೂಕಿಗೆ ಬೇಕಿಲ್ಲ ಅಂತ ತಾಲೂಕು ಆಡಳಿತ ಏನು ಮಾಡ್ತೀವಿ? ಆ ಅದ್ರ ಜೊತೆಗೆ ಇನ್ನೂ ಒಂದು ಏನೋ ಮಾಡ್ತೀವಿ ಅಂತ ಮಾಡಿದ ಪ್ರಯತ್ನಗಳು ನಡೆದಿದೆ. ಇನ್ನೂ ಒಂದು ಕ್ಲಬ್ ಮಾಡ್ತೀವಿ ಅಂತ. ಜಗಳೂರಿಗೆ ಕ್ಲಬ್ ಸಂಸ್ಕೃತಿ ಬೇಕಾ ಅಂತ ಅಲ್ಲ, ನಮ್ಮ ತಾಲೂಕಿಗೆ ಬೇಕು. ಹಿಂದೆ ಯಾವ ಇಂಥ ಕ್ಲಬ್ ಸಂಸ್ಕೃತಿ ಇರಲಿಲ್ಲ ನಮ್ಮ ತಾಲೂಕಿನಲ್ಲಿ. ಭಾಳಷ್ಟು ಜನ ಹಾಳಾಗಿ ಹೋಗ್ತಿದ್ರು ಕ್ಲಬ್ಗಳು ಮಾಡ್ಕೊಂಡು. ಎಷ್ಟೆಷ್ಟು ಇವತ್ತು ಮನೆಗಿರ್ತಕ್ಕಂಥ ರಾಗಿ ಜೋಳ ಮಾಡ್ಕೊಂಡು ಬಂಗಾರ ಮಾಡ್ಕೊಂಡು ಕ್ಲಬ್ಗೆ ಹೋಗ್ತಿದ್ರು ಜನ.
ಇನ್ನೊಂದು ಹೊಸ ಕ್ಲಬ್ ಇನ್ನೊಂದು ಆಗ್ತಾ ಇದೆ. ಇಂಥ ಕ್ಲಬ್ಗಳು ಹಾಕೋದು ಬೇರೆ ಬೇರೆ ಕ್ಲಬ್ಗಳು ಆಗಂತ ಅವಕಾಶಗಳು ಮುಂದೆ ಜಗಳೂರಲ್ಲಿ ಆಗ್ತದೆ. ಎಂತ ಆಡಳಿತ ಇದೆ ಜಗಳೂರಲ್ಲಿ? ಆಯ್ತು, ಇದಾಯ್ತಾ ಕ್ಲಬ್ಬಿನ ವಿಚಾರ ಜಗಳೂರು ಬೇಕಾ? ಅದೊಂದಾಯ್ತಾ. ಇವತ್ತು ಎಲ್ಲ ಒಂದ್ ಕಡೆ ನಮ್ಮ ಪತ್ರಕರ್ತರು ನ್ಯಾಯವಾಗಿ ಏನಾದ್ರು ಪತ್ರ ಏನಾದ್ರು ವರದಿ ಮಾಡಿದ್ರೆ ಅವ್ರಿಗೆ ಹಲ್ಲೆ ಆಗಿದೆ ಗೊತ್ತಾ? ಪತ್ರಕರ್ತರಿಗೆ ಹಲ್ಲೆ ಆಗಿದೆ. ನಿಷ್ಠುರವಾಗಿ ವರದಿ ಮಾಡಿದ್ರೆ ಇವತ್ತು ಪತ್ರಕರ್ತರಿಗೆ ಬೆದರಿಕೆ ಬೆದರಿಸೋದು, ಹಲ್ಲೆ ಮಾಡ್ತಕ್ಕಂಥದ್ದು ಆಗಿದೆ. ಯಾಕಾಗ್ತಾ ಇದೆ ಇದೆಲ್ಲ? ಇದು ನಮ್ಮ ಜಗಳೂರಿಗೆ ಬೇಕಾ? ಹಂಗಾದ್ರೆ ಎಲ್ಲರೂ ಪತ್ರಕರ್ತರು ನ್ಯಾಯವಾಗಿ ಬರಿಬಾರ್ದ? ಆಡಳಿತ ವೈಫಲ್ಯ ಅಂತಿರೋ ಅಥವಾ ಇನ್ನೇನೋ ನಡೆದಿದೆ ಇಲ್ಲಿ? ಇದು ಎಲ್ಲ ಬೇಕಿಲ್ಲ ಜಗಳೂರಲ್ಲಿ ಅಂತ ನಮ್ಮ ಇದು. ಆ ತಾಲೂಕು ಆಡಳಿತ ಸಂಬಂಧಪಟ್ಟಂಗೆ ಈ ಆಡಳಿತ ಮಾಡ್ತಕ್ಕಂಥವ್ರು ಅಧಿಕಾರಿಗಳು ಬಹಳ ಆತಂಕದಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೆಲವು ಅಧಿಕಾರಿಗಳು ಬಂದು ಎರಡು ಮೂರು ತಿಂಗಳಲ್ಲೇ ವರ್ಗಾವಣೆ ಮಾಡಿಸ್ಕೊಂಡು ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಬರೀ ಎರಡು ಮೂರು ತಿಂಗಳಿಗೆ ಏನಾಗಿದೆ ಇಲ್ಲಿ ವಾತಾವರಣ? ಅಲ್ಲ, ಬಂದು ಎರಡು ಮೂರು ತಿಂಗಳಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಯಾಕಂತ ಕೇಳಿದೆ, ಇಲ್ಲ ಸರ್ ನಾವು ಇರಲ್ಲ ಸರ್, ಬೇಡ ಸರ್. ಏನಾಗಿದೆ ತಾಲೂಕಿನಲ್ಲಿ? ಅಧಿಕಾರಿಗಳು ಒಂದು ಫ್ರೀಯಾಗಿ ಕೆಲಸ ಮಾಡ್ತಕ್ಕಂಥ ವಾತಾವರಣ ಇಲ್ಲ. ಇದೆಲ್ಲ ಬೇಕಿಲ್ಲ ನಮ್ಮ ತಾಲೂಕಿಗೆ ಅಂತ. ಎಲ್ಲ ಇಲಾಖೆಗಳು ಎಲ್ಲ ಸುಮ್ಮನೆ ಒಂದು ಭಯ ಬಿ ಭಯಭೀತದಲ್ಲಿ ವರ್ಕ್ ಮಾಡ್ತಿದ್ದಾರೆ, ಕೆಲಸ ಮಾಡ್ತಾರೆ ಎಲ್ಲ ಇಲಾಖೆ ನಾನು ನೋಡಿದ್ದೀನಿ. ಇದೆಲ್ಲ ತಾಲೂಕಿನೆಲ್ಲ ಆಗಬಾರ್ದು. ಅವ್ರಿಗೆ ಫ್ರೀಯಾಗಿ ಕೆಲಸ ಮಾಡಕ್ಕೆ ಬಿಡಿ. ನನ್ನ ಹತ್ರ ಭಾಳಷ್ಟು ಜನ ಬಂದು ಮಾತಾಡಿದ್ದಾರೆ, ಸರ್ ನಾವು ಇವಾಗ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಕೆಲವರು ಅದು ಬಿಟ್ಟು ಅದೇ ಒಂದು ಮೂರು ತಿಂಗಳು ಬಿಟ್ಟು ಮಾಡೋದು. ನಾವೆಲ್ಲೋ ಮಾತಾಡ್ತೀವಿ ಮೇಲೆ ಅದಕ್ಕೆ ಬದ್ಧವಾಗಿರ್ಬೇಕಾಗುತ್ತೆ. ಮಾತೊಂದು ಕೃತಿ ಒಂದು ಆಗಬಾರ್ದು. ನಾನು ಮಾತಾಡ್ತೀನಿ ಅಂದರೆ ಮಾತಿಗೂ ಕೃತಿಗೂ ಭಾಳ ಹತ್ತತ್ರ ಇರ್ಬೇಕು ಸಂಬಂಧ. ಅಜಗಜಾಂತರ ಇದೆ ಇಲ್ಲಿ. ಮಾತಿಗೂ ಕೃತಿಗೂ ಭಾಳ ಅಜಗಜಾಂತರ ವ್ಯತ್ಯಾಸದಲ್ಲೇ ಇವತ್ತು ತಾಲೂಕು ಆಡಳಿತ ತಾಲೂಕು ನಡೆದಿದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಮ್ಮ ಭಾವನೆ. ನಾವೇನು ಮಾತಾಡ್ತೀವಿ ಅಟ್ಲೀಸ್ಟ್ ಸ್ವಲ್ಪನಾದರೂ ಹತ್ರದಲ್ಲಿ ಕೆಲಸಗಳು ಆಗಬೇಕಾಗಿದೆ. ಅದಿಲ್ಲ ನಮ್ಮ ತಾಲೂಕಲ್ಲಿ, ಅದು ಆಗಬೇಕಾಗಿದೆ. ಬರೀ ಮಾತಾಡೋಟಿಗೆ ಎಲ್ಲದೂ ಆಗಲಿಲ್ಲ, ಕೃತಿಯಲ್ಲೂ ಆಗಬೇಕಾಗಿದೆ. ಯಾಕೆ ಸಾಕಷ್ಟು ವಿಷಯಗಳಿದ್ದಾವೆ ನಮ್ಮ ತಾಲೂಕಲ್ಲಿ. ಭದ್ರಾ ಮೇಲ್ದಂಡೆ ವಿಚಾರ ಇದೆ. ಇವತ್ತು ಯಾವ ಭದ್ರಾ ಮೇಲ್ದಂಡೆ ನೂರ ಸಾವಿರದ ನೂರ ಹತ್ತು ಕೋಟಿನೇನೋ ಅದು ಟೆಂಡರ್ ಕರೆದಿದ್ದಾರೆ, ಇವತ್ತು ಕಾಮಗಾರಿ ಆಗ್ತಿದೆ, ಯಾರಿಗೆ ಗೊತ್ತಿದೆ?
ಏನು ನಾವೆಲ್ಲ ಭಾಳ ಹೋರಾಟ ಮಾಡ್ಕೊಂಡು ಭದ್ರಾ ಮೇಲ್ದಂಡೆ ಯೋಜನೆ ತಂದಿರ್ತಕ್ಕಂಥದ್ದು ಎಲ್ಲ ಪಕ್ಷ ಪಕ್ಷಾತೀತವಾಗಿ. ಇವತ್ತು ರಾಮಚಂದ್ರಪ್ಪ ಇರ್ಬೋದು, ನಾನಿರ್ಬೋದು, ಸಿದ್ದೇಶಣ್ಣರಿರ್ಬೋದು, ಹಿಂದಾಗೂ ಎಂ ಪಿ ಇದ್ದಾಗ ವರ್ಷದಲ್ಲಿ ನಾವು ಸರ್ವಪಕ್ಷ ನಿಯೋಗ ತಗೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಮುಖ್ಯಮಂತ್ರಿ ಹತ್ರ ಮಾತಾಡಿ ಒಂದು ಯೋಜನೆ ಈಗ ಜಾರಿ ಆಗ್ತಾ ಇದೆ. ಎಷ್ಟು ಜನಕ್ಕೆ ಗೊತ್ತಿದೆ ಭದ್ರಾ ಮೇಲ್ದಂಡೆ ಯೋಜನೆ? ಅದು ಏನು ಕಾಮಗಾರಿ ಆಗ್ತಿದೆ? ಇವತ್ತು ನಾನು ನಮ್ಮೂರಲ್ಲಿ ಅಲ್ಲೆಲ್ಲ ಕಾಮಗಾರಿ ನಡೆದಾವೆ. ಆ ಪೈಪ್ ಕಿತ್ಕೊಂಡು ಆ ಕಾಮಗಾರಿ ಪೈಪ್ ಹಾಕೋಗಿದ್ದಾರೆ ಭದ್ರಾ ಮೇಲ್ದಂಡೆ ಯೋಜನೆ. ಏನು ಅಂತ ಗೊತ್ತಿಲ್ಲ, ಹೊಲದಲ್ಲಿ ಅವ್ರಿಗೆ ಗಮನಕ್ಕೂ ತಂದಿಲ್ಲ.
ಡ್ರಿಪ್ ಡ್ರಿಪ್
ಹಾಂ, ಡ್ರಿಪ್ ಇರಿಗೇಷನ್ ಅಂತ ಮಾಡಿದ್ದಾರೆ, ಅದನ್ನ ಪೈಪ್ ಹಾಕಿ ಹೋಗಿದ್ದಾರೆ. ಇವರು ಜೆ ಸಿ ಬಿ ತಗೊಂಡು ಕ್ಲೀನ್ ಮಾಡೋಕೆ ಹೋದಾಗ ಪೈಪ್ ಬಂದವೆ. ಯಾವ ಪೈಪ್ ಅಂತ ಗೊತ್ತಿಲ್ಲ ಅವ್ರಿಗೆ. ಅದನ್ನ ಬೇರೆ ಬೇರೆ ಪೈಪ್ ಬಗೆದು ಮಾರಾಟ ಮಾಡ್ತಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆ ಯಾರಿಗೆ ಗೊತ್ತಿದೆ? ಯಾವ ಅಧಿಕಾರಿಗಳು ಹೋಗಿ ಅವರಿಗೆ ಗಮನಕ್ಕೆ ತಂದಿಲ್ಲ, ಯಾವ ಜನಪ್ರತಿನಿಧಿ ಹೋಗಿ ಹೇಳಿಲ್ಲ. ಏನು ಆಗ್ತಿದೆ ಅಂತ ಇಲ್ಲಿವರೆಗೆ ಏನು ಗೊತ್ತಿದೆಯಾ? ತಮಗೇನಾದ್ರು ಗೊತ್ತಿದೆಯಾ ಭದ್ರಾ ಮೇಲ್ದಂಡೆದು?
ನಮಗೆ ಮಾಹಿತಿ ಸಂಪೂರ್ಣ ಇಲ್ಲ ಸರ್.
ಅಲ್ಲ, ಯಾರಿಗೆ ಗೊತ್ತಿದೆ? ಜನಕ್ಕೆ ಹೇಳ್ಬೇಕಾ ಯಾವ್ಯಾವ ಊರಿಗೆ ಭದ್ರಾ ಮೇಲ್ದಂಡೆ ಯೋಜನೆ ಬರ್ತಾ ಇದೆ, ಏನು ಏನಾಗ್ತಾ ಇದೆ, ಅಥವಾ ಡ್ರಿಪ್ ಇರಿಗೇಷನ್ ಮಾಡ್ತೀವೋ ಅಥವಾ ಬರೇ ಪೈಪ್ ಲೈನ್ ಮಾಡ್ತೀವೋ, ಅಥವಾ ಎಲ್ಲಿದೆ, ಎಷ್ಟು pump house pump house ಮೂವತ್ತೆಂಟು ಪಂಪ್ ಹೌಸ್ ಮಾಡಿದೀವಿ ಅಂದ್ರೆ ಒಂದು ಒಂದು ಏರಿಯಾ ಯಾರಿಗೆ ಗೊತ್ತು?
Pump house area.
ಸುಮ್ಮನೆ ಕಾಮಗಾರಿ ನಡೀತಿದೆ, ಯಾವ ಗುಣಮಟ್ಟದ ಇದೆಯೋ ಅದು, ಯಾವ ಯಾವ ಪೈಪ್ ಯಾವ್ದು ಹಾಕಿದ್ರು ಏನು ಗೊತ್ತು, ಯಾರಿಗೂ ಗೊತ್ತಿಲ್ಲ. ಎಲ್ಲ ಒಂದು ಕರೆದು ಒಂದು ಮಾ ಅವ್ರಿಗೆ ಜನಕ್ಕೆ ಮಾಹಿತಿ ಕೊಡಬೇಕು. ಚೀಫ್ ಇಂಜಿನಿಯರ್ ಇದ್ದಾರೆ, ಒಂದ್ಸರಿ ಡೆಮೋ ಮಾಡಿ ಒಂದು ಆಯಾ ಒಂದು ಯಾವ ಹಳ್ಳಿಗಳಿಗೆ, ಹಳ್ಳಿ ಎಷ್ಟು ಹಳ್ಳಿಗಳಿದೋ ಅಷ್ಟುಗಳು ಹಳ್ಳಿಗಳಿಗೂ ರೈತರನ್ನ ಕೂರಿಸ್ಕೊಂಡು ಮಾತಾಡ್ತಕ್ಕಂಥದ್ದು ಅದು ಇಲ್ಲ. ಸುಮ್ಮನೆ ನಡೆದಿದೆ ಅದೊಂದು ಕಾಮಗಾರಿ ಸುಮ್ಮನೆ ನಡೆದಿದೆ. ಏನು ಏನಕ್ಕೆ ನಡೆದಿದೆ? ಪೈಪೆಲ್ಲ ಕಿತ್ಕೊಂಡು ಜನ ಎಲ್ಲ ಮಾರ್ತಾ ಇದ್ದಾರೆ. ಯಾರು ಯಾರು ಹೇಳ್ಬೇಕನ್ನ? ಏನು ಮಾಡ್ತಾರೆ ಅಂತ ಇವರೆಲ್ಲ? ಇಲಾಖೆಯಲ್ಲಿ ಏನು ಮಾಡ್ತಾರೆ? ಕೇಳ್ತ ಪ್ರಶ್ನೆ ಕೇಳೋದು, ಇಲಾಖೆಯಲ್ಲಿ ಏನು ಮಾಡ್ತಾರೆ? ಕರ್ನಾಟಕ ನೀರಾವರಿ ನಿಗಮದ ಇಂಜಿನಿಯರ್ಗಳು ಏನು ಮಾಡ್ತಾರೆ? ಅದ್ರ ಮೇಲ್ಪಟ್ಟು ಇವರು ಏನು ಮಾಡ್ತಾರೆ? ಇದು ಅಲ್ಲ, ಇದನ್ನ ಗಮನಿಸ್ಬೇಕು ತಾನೆ. ಶಾಸಕರ ಶಾಸಕರು ಇದ್ದರು ಇದನ್ನು ಗಮನ ಹರಿಸಿ ಹೇಳ್ಬೇಕು ತಾನೆ. ಇದನ್ನು ಯಾರು ಮಾಡ್ಬೇಕು ಇದನ್ನ? ಇನ್ನೊಂದು ಎರಡು ಮೂರು ಕ್ಲಬ್ ಮಾಡ್ಕೊಂಡು ಜಗಳೂರನ್ನ ಇದು ಮಾಡ್ಬೇಕು ಅಂತಿದ್ದಾರೆ. ನಿಮಗೆ ಕ್ಲಬ್ ಸಂಸ್ಕೃತಿ ಬೇಕಾ ಜಗಳೂರಿಗೆ? ಎರಡು ಕ್ಲಬ್ಗಳು ಆಗ್ತಾ ಇನ್ನೊಂದು ಕ್ಲಬ್ ಮಾಡೋಕ್ಕೂ ಏನು ಏನು ಇದೇನು ಆಗಲ್ಲ. ಅಲ್ಲ, ಬೇಕಿಲ್ಲ ಜಗಳೂರಲ್ಲಿ ಕೆಲಸ ಮಾಡಿಸಿ. ಯಾವ ಪಂಚಾಯತಿಲಿ ಎನ್ ಆರ್ ಜಿ ಕೆಲಸಗಳಾಗ್ತಿದಾವೆ ಎಲ್ಲರೂ ಕೂತ್ಕೊಂಡ್ರು ಸುಮ್ಮನೆ ಮನೆಯಲ್ಲಿ. ಇಪ್ಪತ್ತೆರಡು ಪಂಚಾಯತಿ ನಮ್ಮ ತಾಲೂಕಿನಲ್ಲಿ, ಆ ಕಡೆ ಏಳು ಪಂಚಾಯತಿ, ಒಟ್ಟು ಇಪ್ಪತ್ತೊಂಬತ್ತು ಪಂಚಾಯತಿಗಳಲ್ಲಿ ಎಷ್ಟು ನೀವು ಇದು ಮಾಡ್ತಿದ್ದೀರಿ? ಅವ್ರಿಗೆ ಕೆಲಸ ಕೊಟ್ಟು ಪಾಪ ದುಡಿಮೆ ಮಾಡ್ಕೊಂತ ಹಳ್ಳಿಗಳಲ್ಲಿ ಮಳೆ ಇಲ್ಲ ಏನಿಲ್ಲ, ಅವ್ರಿಗೆ ಕೆಲಸ ಕೊಟ್ಟರೆ ಆಗ್ತದೆ. ಆ ಕೆಲಸ ಇಲ್ಲದಕ್ಕೆ ಇವತ್ತು ಕ್ಲಬ್ಬಿಗೆ ಬರ್ತಾರೆ. ಎನ್ ಆರ್ ಇ ಇಲ್ಲ ಅಂದ್ರೆ ಕ್ಲಬ್ಬಿಗೆ ಬರ್ತಾರೆ ಜನ. ಏನು ಮಾಡೋದು? ಮನೆ ಕೂತ್ಕೊಂಡು ಮನೆಗೆ ಒಂದು ಚೀಲ ಎರಡು ಚೀಲ ರಾಗಿ ಮಾರಿ, ಜೋಳ ಮಾರಿ, ಹೆಂಡತಿ ಹತ್ರ ಏನು ಬಂಗಾರ ಅದನ್ನು ಮಾರ್ಕೊಂಡು ಕ್ಲಬ್ನಾಗ ಕುತ್ಕೊಂಡು ಕ್ಲಬ್ನಾಗ ಆಡ್ತಾ ಇದ್ದಾರೆ. ಆಡ್ದವರೇ ಇಲ್ಲ.
ಹೌದು.
ಇನ್ನೊಂದು ಕ್ಲಬ್ ರೆಡಿ ಆಗ್ತಾ ಐತೆ. ಆ ಕ್ಲಬ್ ಮುಗಿತು ಇನ್ನೊಂದು ಕ್ಲಬ್ ಇನ್ನೊಂದು ಕ್ಲಬ್ ಆಗ್ತಾ ಐತೆ. ಆ ಎರಡು ಕ್ಲಬ್ ಮೂರನೇ ಕ್ಲಬ್ ಮೂರನೇ ಕ್ಲಬ್ ಗೊತ್ತಾಯ್ತಾ?
ಮೂರನೇ ಕ್ಲಬ್ ಗೊತ್ತಿಲ್ಲ, ಅದು ನಿಗೂಢವಾಗಿದೆ ಆ ಮೂರನೇ ಕ್ಲಬ್. ನೀವು ಅರ್ಥ ಮಾಡ್ಕೊಳ್ಳಿ, ಎರಡು ಕ್ಲಬ್ ಆಗಿರೋದು ಮೂರನೇ ಕ್ಲಬ್ ಆಗೋಕ್ಕೂ ಜಗಳೂರು ಅಲ್ಲ, ಹೌದಲ್ಲ? ಆಕೆಗೆ ಇಪ್ಪತ್ತೊಂಬತ್ತು ಒಂಬತ್ತು ಇನ್ನು ನೆಗೋಷಿಯೇಷನ್ ಆಗಿಲ್ಲ ಸರಿಯಾಗಿ ಕೆರೆ ಅಭಿವೃದ್ಧಿಗೆ. ಹೌದಾ? ಅಷ್ಟು ಕೆರೆ ಅಭಿವೃದ್ಧಿ ಆಗ್ಬೇಕಾಯ್ತು. ಕೆರೆ ಅಂತಂದ್ರೆ jagalur ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಸುಮ್ಮನೆ ಹೇಳ್ತೀನಿ, ಹೌದಾ? ಆಮೇಲೆ jagalur taluk Anuburu ಗ್ರಾಮದ ಅಭಿವೃದ್ಧಿಗೆ ಮೂರು ಕೋಟಿ. ಮಾರ್ಚ್ ಇಷ್ಟೊತ್ತಿಗೆ ಮುಗಿಸ್ಬೋದಾಗಿತ್ತಾನೆ. ಈಗ ನೀರು ಬಂದಾಗ ಯಾವ ಕೆಲಸ ಆಗುತ್ತೆ ಅಂತ ಆಗ ನೀವೇ ಹೇಳಿ. ಇನ್ನು ಇನ್ನು ಸಣ್ಣದ ಒಂದು ಉದಾಹರಣೆ ಇಂಥ ಭಾಳ ಇದಾವೆ. ಆಮೇಲೆ ಕೆಲವು ಡೆಸ್ಕ್ಗಳಿಗೆ ಅವಕ್ಕೆಲ್ಲ ಟೆಂಡರ್ ಕರೆದ ಇದುವರೆಗೂ ಆಗಿಲ್ಲ. ಅಂಗವಿಕಲರಿಗೆ ಫ್ರೀ ವಾಹನ ಕೊಡುವಂಥದ್ದು ಮಾಂತೇಶ್ ಅದಾಗ ನಿಂತಿದೆ, ಹೌದಾ?
ಹ್ಞೂ ಸರ್. ಹ್ಞೂ ಹೌದು, ಆಗಿಲ್ಲ ಸರ್.
ಮಾಡಿದಾರ? ಅದು ಆಗಿಲ್ಲ. ಬಟ್ ಇನ್ನು ಹಕ್ಕುಪತ್ರಗಳದ್ದು ಏನು ಅಕ್ರಮ ಸಕ್ರಮದ ಯಾವತ್ತು ಮೀಟಿಂಗ್ ಮಾಡಿದ್ದಾರೆ?
ಬಗರ್ ಕುಂಸಗಳಿಲ್ಲ, ಬಗರ್ ಕುಂಸಗಳಿಲ್ಲ.
ಏನಾಗಿದೆ ಮಾಡಕ್ಕೆ ಬಗರ್ ಒಂದು ಮೀಟಿಂಗ್ ಮಾಡಿಲ್ಲ ನಾನು ಕೇಳಿದೆ, ಹೌದಾ? ಒಂದು ಮೀಟಿಂಗ್ ಮಾಡಿ ಹಕ್ಕುಪತ್ರ ವಿತರಣೆ ಮಾಡ್ರಿ, ಏನಾಗಿದೆ ಮಾಡೋದಕ್ಕೆ? ಮುಕ್ತವಾಗಿ ಅವ್ರಿಗೆ ಆಡಳಿತ ಮಾಡೋಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಆ ಮು ಆ ಮುಕ್ತತೆ ಇಲ್ಲ ಇಲ್ಲಿ. ಅದಕ್ಕೆ ಪಾಪ ಬಂದು ಬಂದು ಹೋಗ್ತಾ ಇದ್ದಾರೆ, ಕೆಲವರು ಬರೋದೇ ಇಲ್ಲ. ಎಷ್ಟು ಪಂಚಾಯತ್ಗಳು ಪಿ ಡಿ ಒ ಇದ್ದಾರೆ ನಮ್ಮ ಪಂಚಾಯತಿಯಲ್ಲಿ? ನೀವೇ ನೋಡಿ, ನಮ್ಮ ತಾಲೂಕಲ್ಲಿ ಇಪ್ಪತ್ತೆರಡು ಪಂಚಾಯತಿಯಲ್ಲಿ ಎಷ್ಟು ಪಿ ಡಿ ಒ ಇದ್ದಾರೆ?
ಒಂಬತ್ತು ಒಂಬತ್ತು.
ಒಂಬತ್ತು ಒಂಬತ್ತೆರಡು ಹದಿನೆಂಟು, ಒಬ್ಬೊಬ್ರು ಎರಡೆರಡು ಮೂರು ಮೂರು,
ಎರಡು
ಮೂರು ಮೂರು ಪಂಚಾಯತ್ ತಗೊಂಡ್ರೆ ಸರ್
ಮೂರು ಮೂರು ಪಂಚಾಯತ್ ಇರೋರು ಅದಾರೆ, ಎರಡು ಎರಡು ಇರೋರು ಅದಾರೆ.
ಹೌದಾ? ಹೌದಾ?
ಅವರು ಈ ಪಂಚಾಯತ್ ಇರೋಲ್ಲ.
ಏನು ಏಜೆನ್ಸಿ ಅಂತ ಇದೆ ನಮ್ಮ ಇದು ಸರ್ಕಾರದಲ್ಲಿ. ಈಗ ಎನ್ನ ಇದು ಯಾವುದು ಲ್ಯಾಂಡ್ ಆರ್ಮಿ ಇದೆ. ಲ್ಯಾಂಡ್ ಆರ್ಮಿ ನೀವು ಲ್ಯಾಂಡ್ ಆರ್ಮಿಗೆ ನೀವು ಬಂದ ಎರಡು ವರ್ಷದಲ್ಲಿ ಎಷ್ಟು ಕಾಮಗಾರಿಯಿಂದ ಲ್ಯಾಂಡ್ ನಮ್ಮ ಲ್ಯಾಂಡ್ ಆರ್ಮಿ ಕೊಟ್ಟಿದ್ರು? ಅದಕ್ಕೊಬ್ಬರು ಎಸ್ಟೇಟ್ ಇಂಜಿನಿಯರು, ಅದಕ್ಕೊಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಹೌದಾ? jagalurಗೆ ಅಲ್ಲ, ನಿಮ್ಮ ಉದ್ದೇಶ ಏನು? ಬಹಳಷ್ಟು ಕಾಮಗಾರಿಗಳನ್ನ ಇಲ್ಲೇ ಲ್ಯಾಂಡ್ ಆರ್ಮಿ ಅಥವಾ ಲೋಕಲ್ ಏಜೆನ್ಸಿ ಕೊಡದಲ್ಲೇ ಬೆಂಗಳೂರು ಏಜೆನ್ಸಿ ಕೊಡ್ತಾರೆ. ಅದ್ರ ಹಿಂದೆ ಏನಿದೆ ಅಂತ ನನಗೆ ಕೇಳಬೇಕಾಗಿದೆ. ಅಂತ ನಮ್ಮ ದಾವಣಗೆರೆ ಇರ್ತಕ್ಕಂಥ ಲ್ಯಾಂಡ್ ಲ್ಯಾಂಡ್ ಆರ್ಮಿಯವರು ಅಥವಾ ಅಸಮರ್ಥರಿದ್ದಾರೆ, ಅವರು ಏನು ತಿಳುವಳಿಕೆ ಇಲ್ದರು ಅಂತ ನಾನು ಭಾವಿಸ್ತೀನಿ. ಪಂಚಾಯತ್ ಅದು ಇಲ್ಲಿ ಹೌದು, ಯಾರಿಗೆ ಆಗಿತ್ತು ಅದು ಮೊದಲು ಯಾರು ಮಾಡ್ಬೇಕು?
ಇಲ್ಲ, ಅದು ಪಟ್ಟಣ ಪಂಚಾಯತಿ ಅಂತ.
ನಿಮ್ಮಲ್ಲಿ.